ಶಿವಯೋಗಿಗಳನ್ನ ಮಡಿವಾಳ ಅಂತ ಹೆಸರಿಟ್ಟು ತೊಟ್ಟಿಲದೊಳಗ ಹಾಕಿ ತೂಗುತ್ತಾ ಇದ್ದಾರೆ. ಎಲ್ಲಿಲ್ಲದ ಆನಂದ ತಾಯಿಗೆ. ಮಹಾಂತ ಶಿವಯೋಗಿಗಳ ಆಶೀರ್ವಾದದಿಂದ ಹುಟ್ಟಿರುವಂತ ಕರುಣೆಯ ಕೂಸು ಇದು. ಜಗ ಬೆಳಗುವಂತ ಶಿವಯೋಗಿಯಾಗಿ ಜಗತ್ತನ್ನ ಬೆಳಗುವಂತ ಮಡಿವಾಳಪ್ಪನಾಗಿ ಬೆಳಗುತ್ತಾನೆ ಅನ್ನುವಂತ ತಾಯಿಯ ಕನಸು ಅದು. ಹಾಗಾಗಿ ತೊಟ್ಟಿಲದೊಳಗ ಆಡುವಂತ ಮಗನನ್ನ ಯಾವ ರೀತಿ ಒಳಗ ತಾಯಿ ನಿಧಾನವಾಗಿ ಮಡಿವಾಳಪ್ಪನಿಗೆ ಸಂಸ್ಕಾರದ ವಿಚಾರಗಳನ್ನ ತಿಳಿಸ್ತಾ ತಿಳಿಸ್ತಾ ಮಗನನ್ನ ದೊಡ್ಡವಳನ್ನಾಗಿ ಮಾಡ್ತಾಳೆ ಅಂತ ಕೇಳಿದ್ರೆ, ಒಂದ್ ಮನೆಯಾಗ್ಲಿ ಮನಸ್ಸಾಗ್ಲಿ ಬೆಳೆಯೋದು ದೊಡ್ಡದಾಗಿ ನಿಲ್ಬೇಕಾಗಿತ್ತು ಅಂದ್ರೆ ಅದರ ಭದ್ರ ಬುನಾದಿ ಬಹಳ ಗಟ್ಟಿ ಇರ್ಬೇಕಂತ. ಅದಕ್ಕೆ ಬರೀತಾರೆ, ಧಾರ್ಮಿಕ ಬೋಧಕ, ಪ್ರಜಾಪ್ರಭುತ್ವದ ಶಾಸಕ, ಪ್ರಜೆಗಳನ್ನ ರೂಪಿಸುವ ಶಿಕ್ಷಕ, ಇವರು ರಕ್ಷಣೆ ಮಾಡದೆ ಕಕ್ಷೆಯಲ್ಲಿಳಿದರೆ ಸಮಾಜ ಭಿಕ್ಷುಕ ಆಗುತ್ತಾ ಅಂತ ಬರೀತಾರೆ. ನಿಮ್ಗೆಲ್ಲ ಗೊತ್ತಿರ್ಲಿ, ಮಗನೇನಾದ್ರೂ ಒಂದು ಕ್ಷಣ ದಾರಿ ಬಿಟ್ಟು ಹೋಗಾಕತ್ತನಂದ್ರ ಅದಕ್ಕೆ ಕಾರಣ ಯಾರು ಅಂತ ಕೇಳಿದ್ರ ತಂದೆ ಅಂತ ಹೇಳ್ಕೊಡ್ತಾರೆ ಸರ್ವಜ್ಞನವರು. ವಿದ್ಯೆ ಕಲಿಸದ ತಂದೆ ಬುದ್ಧಿ ಹೇಳದ ಗುರು, ವಿದ್ಯೆ ಕಲಿಸದ ತಂದೆ ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸಂತೆ ಸರ್ವಜ್ಞ ಅಂತ ಬರೀತಾರೆ. ತಾಯಿ ತೊಟ್ಟಿಲದೊಳಗ ಆಡುವಂತ ಮಡಿವಾಳಪ್ಪನನ್ನ ಯಾವ ರೀತಿ ಒಳಗ ಸಂಸ್ಕಾರವನ್ನ ಕೊಡ್ತಾ ಇದ್ರು ಅಂತ ಕೇಳಿದ್ರೆ, ತೊಟ್ಟಿಲದೊಳಗ ಮಡಿವಾಳಪ್ಪನನ್ನ ತೂಗಿ ಹಾಡಿ ಜೋಗುಳವನ್ನ ಹಾಡ್ತಾಳೆ. ನಿಧಾನವಾಗಿ ಮಡಿವಾಳಪ್ಪನವರು ಬೆಳಿತಾ ಬೆಳಿತಾ ದೊಡ್ಡವರಾಗ್ತಾರೆ. ಮಡಿವಾಳಪ್ಪ ತೊಟ್ಟಿಲದೊಳಗ ಎದ್ದು ನಿಲ್ಲೋದನ್ನ ಕಂಡು ತಾಯಿಗೆ ಆನಂದವಾಗುತ್ತೆ. ಯಾವಾಗ ತೊಟ್ಟಿಲದೊಳಗ ಎದ್ದು ನಿಲ್ಲೋದನ್ನ ಕಂಡಾಗ ತಾಯಿಗೆ ಆನಂದ ಆದಾಗ ನನ್ನ ಮಗ ಇನ್ನೇನು ತೊಟ್ಟಿಲದೊಳಗಿಂದ ಕೆಳಗೆ ಬೀಳಬಹುದು ಅನ್ನುವಂಥ ತಾಯಿಯ ಮಹದಾಶೆ ಇರುತ್ತಲ್ಲ. ಎದ್ದು ನಿಲ್ಲುವಾಗ ತೊಟ್ಟಿಲದೊಳಗ ತಾಯಿ ಮಲಗಿಸೋದಿಲ್ಲ. ಯಾಕ? ಯಾವಾಗ ಬೇಕಾದ್ರೆ ಎದ್ದು ನಿಂತ್ರೆ ಆ ಕೂಸು ಕೆಳಗೆ ಬೀಳುತ್ತ ಅಂತಂದು, ಮಡಿವಾಳ ನೀನ್ ಕೆಳಗೆ ಮಲ್ಕೋಪ, ಕರಿಯ ಕಂಬಳಿಯನ್ನ ಹಾಸಿ ಮಗನನ್ನ ಮಲಗಿಸಿ, ಆ ಮಗು ನಿಧಾನವಾಗಿ ಹೊಟ್ಟೆಯನ್ನ ಎಳೆತಾ ಎಳಿತಾ ಎಳಿತಾ ತನ್ನ ಕಾಲನ್ನ ಭೂಮಿಗೆ ಊರ್ತಾ ಅಂಬೇಗಲ ಹಾಕುತ್ತೆ. ಅಂಬೇಗಲ ಹಾಕೋದನ್ನ ಕಂಡು ತಾಯಿಗೆ ಬಹಳ ಆನಂದ ಆಗುತ್ತ. ನೋಡ್ರಿ, ನಮ್ಮ ಮಗ ಎಷ್ಟು ಚೆನ್ನಾಗಿ ಅಂಬೇಗಲ ಹಾಕಕತ್ತನ. ಎಲ್ಲಾ ತಾಯಂದ್ರು ಈ ರೀತಿ ಮಾತುಗಳನ್ನ ಮಾತಾಡ್ತಾರೆ. ಆದ್ರೆ ಮಡಿವಾಳಪ್ಪನ ಆಟ ಓಟಗಳನ್ನ ಹೇಳೋದಕ್ಕೆ ಗಂಗವಳತ್ರ ಯಾರಿದ್ರು? ಅನಾಥ ಜೀವಾದು ಯಾರು ಇರ್ಲಿಲ್ಲ. ಮಡಿವಾಳಪ್ಪನ ಆಟಗಳನ್ನ ನೋಡಿ ಕಣ್ತುಂಬಿಸ್ಕೊಳ್ತಾ ಇದ್ರು ತಾಯಿ. ಅಂಬೇಗಲ ಹಾಕಿ ಆಡೋ ಮಗನನ್ನ ಕಂಡು ಸಂತೋಷ ಪಡ್ತಿದ್ಳು. ಅಂಬೇಗಲ್ ಹಾಕ್ತಾ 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 ಗೋಡೆಯ ಆಸರೆಯನ್ನ ಹಿಡಿದು ಮಡಿವಾಳಪ್ಪ ಎದ್ದು ನಿಂತ್ಕೊಂಡ. ಮಡಿವಾಳಪ್ಪ ಎದ್ದು ನಿಂತದ್ದು ನೋಡಿ ತಾಯಿಗೆ ಇಲ್ಲಿಲ್ಲದ ಆನಂದ.
ಮಡಿವಾಳಪ್ಪನ ಕಾಲೊಳಗ ಗೆಜ್ಜೆಯನ್ನ ಹಾಕ್ತಾಳೆ. ಮಗ ಹೆಜ್ಜೆ ಇಡಬೇಕಾದ್ರೆ ಕಾಲಿಗೆ ಗೆಜ್ಜೆ ಹಾಕ್ತಾರ, ಸುಮ್ಮನೆ ಗೆಜ್ಜೆ ಹಾಕಂಗಿಲ್ಲ. ಏನ್ ಚೆನ್ನಾಗಿ ಬರೀತಾರ್ರಿ ಜಾನಪದ ಗರ್ತಿ. ಬಾಲ ನನ್ನ ಕಂದಯ್ಯ ಗೆಜ್ಜೆ ಸಪ್ಪಳ ಕೇಳಿ ನಿಬ್ಬಣದ ಎತ್ತು ಬೆದರ್ಯಾವ. ಮಗ ಗೆಜ್ಜೆ ಹಾಕೊಂಡು ಸಪ್ಪಳ ಹಿಡ್ಕೊಂಡು ಬರ್ಬೇಕಾದ್ರೆ ನಿಬ್ಬಣದ ಎತ್ತು ಬೆದರ್ಯಾವ ಅಂತ ಮಧ್ಯಾಹ್ನದ ಮೆವ್ವ ಮರ್ತಾವ. ಮಡಿವಾಳಪ್ಪನವ್ರ ಕಾಲಿಗೆ ಗೆಜ್ಜೆ ಹಾಕ್ತಾರೆ. ಒಂದ್ಸಲ ಮಗ ಮಡಿವಾಳಪ್ಪನವ್ರ ಅಂಗಳದೊಳಗ ಆಟ ಆಡುವುದನ್ನ ನಿಲ್ಲಿಸಿ ಮಡಿವಾಳಪ್ಪನವರನ್ನ ತಾಯಿ ಅಂಗಳದೊಳಗ ಆಟ ಆಡುವುದಕ್ಕೆ ಹಚ್ಚಿ ಏನೋ ಒಂದಿಷ್ಟು ನೀರು ತಗೊಂಡು ಬರಬೇಕು ಅನ್ನೋದನ್ನ ನಿಟ್ಟಿನೊಳಗ ಕೊಡವನ್ನ ತಗೊಂಡು ನೀರು ತರಾಕ ತಾಯಿ ಹೋಗ್ತಾಳೆ. ಕೊಡವನ್ನ ತಗೊಂಡು ನೀರು ತೆಗೆದುಕೊಂಡು ಬರೋಕಂತ ಹೋದ್ರೆ ದಾರಿ ಮಧ್ಯದೊಳಗ ಕೂತಿರುವಂತ ಕಟ್ಟಿ ಮೇಲೆ ಕುಳಿತಿರುವಂತ ಜನಗಳು ಒಂದಿಷ್ಟು ಮಾತನಾಡುತ್ತೆ. ಈ ಪ್ರಪಂಚ ಯಾರಿಗೂ ಕೂಡ ಬಿಡೋದಿಲ್ಲ. ಒಳ್ಳೇದು ಮಾಡಿದ್ರು ಒಂದ್ ಮಾತಂತಾರ, ಕೆಟ್ಟದ್ ಮಾಡಿದ್ರು ಕೂಡ ಒಂದ್ ಮಾತಂತಾರ. ಯಾಕಂತ ಕೇಳಿದ್ರೆ ಯಾರಿಗೂ ಬಿಡೋದ ಇಲ್ಲ. ಕೂತ್ರ ಕುಂತ್ರ ಅಂತಾರ, ನಿತ್ರ ನಿಂತ್ರ ಅಂತಾರ. ಏನ್ ಮಾಡಿದ್ರು ಒಂದ್ ಮಾತನವ್ರ. ಇನ್ನು ಬಹಳ ಚಲೋ ಹೇಳ್ಬೇಕಾದ್ರೆ ಮರಾಠಿ ಹೇಳ್ತಾರಲ್ಲ, ಲೋಕಂಚ ತೋಂಡ್ ಬಂದ್ ಕರಣೇಪೇಕ್ಷೆ ಆಪ್ಲಿ ಕದಿಹಿ ಕಾನ್ ಬಂದ್ ಕದಿಹಿ ಚಾಂಗ್ಲೆ. ಈ ಜನ ಮಾತಾಡೋರು ಮಾತಾಡೋರ ಕಡೆ ಗಮನ ಕೊಡೋದ್ ಬೇಡ. ಎಲ್ಲಿ ತನಕ ಈ ಪ್ರಪಂಚದೊಳಗ ದೊಡ್ಡ ದೊಡ್ಡವರಿಗೆ ಬಿಟ್ಟಿಲ್ಲ. ಅದಕ್ಕ ತಮ್ಮೆಲ್ಲರಿಗೆ ಹೇಳೋದೇನು ಅಂತ ಕೇಳಿದ್ರೆ, ಓ ದೇವರೇ, ನೀ ಭೂಮಿಗೆ ಬರೋದಿಲ್ವಾ? ಯಾಕೆ ಬರ್ತೀಯ ಹೇಳು. ಬಸವಣ್ಣನಾಗಿ ಬಂದೆ, ಕಲ್ಯಾಣದ ಕ್ರಾಂತಿ ಮಾಡಿಸಿದ್ರು. ಸಿದ್ಧಾರೂಢನಾಗಿ ಬಂದೆ, ತಲೆ ಮೇಲೆ ಬೆಂಕಿ ಇಟ್ರು. ಯೇಸು ಕ್ರಿಸ್ತನಾಗಿ ಬಂದೆ, ಸಿಲುಬೆಗೇರಿಸಿದ್ರು. ಏನೇನಾಗಿ ಬರ್ಲಿಲ್ಲ ಹೇಳು. ಶರೀಫನಾಗಿ ಬಂದೆ, ಜಾತಿಯ ಲೇಪನವನ್ನ ಹಚ್ಚಿದ್ರು. ಒಂದೊಂದು ರೀತಿ ಒಳಗ ಒಂದೊಂದಾಗಿ ಬಂದೆ, ಸ್ವತಂತ್ರಕ್ಕಾಗಿ ರಾಯಣ್ಣನಾಗಿ ಬಂದೆ, ನಮ್ಮವರೇ ನಿನಗೆ ಸೆರೆ ಹಿಡಿದು ಕೊಟ್ರು. ಮತ್ತೇಕೆ ಬರ್ತೀಯ ಭೂಮಿಗೆ? ಬರೋದಾದ್ರೆ ತಾಯಿ ತಂದೆ ರೂಪದೊಳಗ ಬಂದೆ, ಉಪ್ಪಿನ ಋಣವನ್ನ ಮರಿತು ಮುಪ್ಪಿನಲ್ಲಿ ಒಯ್ದು ವೃದ್ಧಾಶ್ರಮದಲ್ಲಿಟ್ರು. ಮತ್ತೇನು ಕೆಲಸ ಅದ ಇಲ್ಲಿ? ಯಾರಿಗೂ ಕೂಡ ಬಿಟ್ಟೇ ಇಲ್ಲ, ಬಿಡೋದು ಇಲ್ಲ. ತಾಯಿ ಗಂಗವ್ವ ನೀರ್ ತರೋಕಂತ ಹೋದ್ರೆ, ತೆಗೆದುಕೊಂಡು ಬರಬೇಕಾದ್ರೆ ಕಟ್ಟಿ ಮೇಲೆ ಕುಳಿತಿರುವಂತ ಜನಗಳತ್ತಿದ್ರಂತ. ಮಗನನ್ನ ತೊಟ್ಟಿಲದೊಳಗ ಹಾಕಿ ತೂಗಿ ಜೋಗುಳ ಹಾಡುವಂತ ತಾಯಿ ಮಗನನ್ನ ಹಾಡಾಕತ್ತಳ. ನಾಳೆಯ ದಿನ ಎದ್ದು ನಿಂತಿರುವಂತ ಮಡಿವಾಳಪ್ಪ ತನ್ನ ಅಪ್ಪನ ಹೆಸರು ಕೇಳಿದ್ರೆ ಏನ್ ಹೇಳ್ತಾಳ ಇವಳು ಅಂದು ಮಾತಾಡ್ತಿದ್ರಂತ. ಒಂದಲ್ಲ ಎರಡಲ್ಲ, ಅನೇಕ ಮಾತುಗಳಿಂದ ತಾಯಿ ಗಂಗವ್ವಳಿಗೆ ಮನ ನೋಯಿಸುವ ಹಾಗೆ ಮಾತಾಡ್ತಾ ಇರ್ಬೇಕಾದ್ರೆ ಯಾರ ಮಾತುಗಳಿಗೂ ಕೂಡ ಕಿವಿಗೊಡೋದಿಲ್ಲ ತಾಯಿ. ನೀರ್ ತಗೊಂಡು ಬರ್ಬೇಕಾದ್ರೆ ಕಟ್ಟಿ ಮೇಲೆ ಕೂತಿರುವಂತ ಜನ ಹತ್ತಿದ್ರಂತ, ಮದುವೆನೇ ಆಗಿಲ್ಲ ಮಗುವಿಗೆ ಜನ್ಮ ಕೊಟ್ಟಳಂದ್ರೆ ಇವದೊಂದು ಬಾಳ್ವೆ ಏನದು?
ಇವಳದೆಂತ ಜೀವನ, ಮದುವೆ ಆಗ್ಲಾರ್ದೆ ಮಗುವಿಗೆ ಜನ್ಮ ಕೊಟ್ಟಳಂದ್ರೆ ಇವಳ ಜೀವನಾನೇ ಅಲ್ಲ ಅನ್ನುವ ರೀತಿ ಒಳಗ ಮಾತಾಡ್ತಾ ಇರ್ಬೇಕಾದ್ರೆ ದಿಟ್ಟು ಗರತಿ ಗಂಗವ್ವ ಕೊಡವನ್ನ ಪಕ್ಕಕ್ಕೆಟ್ಟು ನೇರವಾಗಿ ಮಾತನಾಡುವ ಜನಗಳ ಮಧ್ಯದೊಳಗ ಬಂದತ್ತಳಂತ, ನನ್ ಮಗನ್ ಗುರು ನೀನೇ ಕೇಳ್ತಿರೋ, ನನ್ ಮಗನು ಕುರುಹು ನೀವೇನು ಕೇಳ್ತೀರಿ? ಅಖಂಡೇಶ್ವರರು ಬರೀತಾರೆ, ಗುರು ಹಿಡಿದು ಕುರು ಕಾಣಬೇಕು, ಕುರು ಹಿಡಿದು ಅರುವು ಕಾಣಬೇಕು, ಅರು ಹಿಡಿದು ಆಚಾರ ಕಾಣಬೇಕು. ನಾ ಗುರು ಹಿಡಿದು ಕುರು ಕಂಡಿನಿ, ಮಹಾಂತ ಶಿವಯೋಗಿಗಳ ಆಶೀರ್ವಾದದಿಂದ ಮಡಿವಾಳಪ್ಪನ ಜನನ ಆಗ್ಯದ. ಮಹಾಂತ ಶಿವಯೋಗಿಗಳ ಆಶೀರ್ವಾದ ಬಲ ಅದ. ನನ್ ಮಗನ್ ರೀತಿ ನೀವೇನ್ ಕೇಳ್ತೀರಿ? ಬಾಳ ಸುಂದರವಾಗಿ ಪದ್ಯ ಬರೆದ ಸಮಾಜಕ್ಕೆ ಸಾರ್ತಾಳೆ. ಮಗನೊಂದು ಹಡದೇನಲ್ಲ, ಮದವಿ ಗಂಡ ಮನಿಯಾಗಿಲ್ಲ ಅಂತ ಪದ್ಯ ಸಾರ್ತಾಳೆ.